ನಮಸ್ಕಾರ ಸ್ನೇಹಿತರೆ, Cook Start Diaries ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನಿವತ್ತು ಮಾಡ್ತಾ ಇರೋಂಥ ರೆಸಿಪಿ ಹಸಿ ಅವರೆಕಾಳು ಹುಳಿ ಸಾರು ಮಾಡ್ತಾಯಿದ್ದೀನಿ. ಈಗ ಯಾವ ರೀತಿ ಮಾಡೋದು, ಏನೇನು ಪದಾರ್ಥಗಳು ಬೇಕು ಅಂತ ತೋರಿಸ್ಕೊಡ್ತೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಮನೇಲಿ ಯಾವ ರೀತಿ ಮಾಡ್ತೀನೋ ಆ ರೀತಿ ಮಾಡಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ಈಗ ನಾನು ಏನೇನು ಪದಾರ್ಥಗಳು ಬೇಕು, ಯಾವ ರೀತಿ ನಾನು ಮನೇಲಿ ಮಾಡ್ತೀನಿ ಸಾಂಬಾರು, ಆ ಥರ ನಾನು ತೋರಿಸ್ಕೊಡ್ತೀನಿ. ಈಗ ನಾನು ಒಂದು ಕೆ ಜಿ ಅವರೆಕಾಳು ತೊಗೊಂಡಿದ್ದೀನಿ, ಹಸಿ ಅವರೆಕಾಳು ಒಂದು ಕೆ ಜಿ ಸುಲಿದು ತೊಗೊಂಡಿದ್ದೀನಿ. ಈಗ ನಾನು ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಇದು ಎರಡೂ ಬೇಯಿಸ್ಕೊಳ್ಳೋದಕ್ಕೆ. ಈಗ ನಾನು ಸಾರಿಗೆ ರುಬ್ಕೊಳ್ಳೋದಕ್ಕೆ ಒಂದು ಅರ್ಧ ತೆಂಗಿನ ಸಿಪ್ಪಲ್ಲಿ ಕಾಲು ಭಾಗದಷ್ಟು ತುರಿದು ಇಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಗಡ್ಡೆ ದೊಡ್ಡದು ಒಂದು ಗಡ್ಡೆ ಬೆಳ್ಳುಳ್ಳಿನ ಬಿಡಿಸಿ ಇಟ್ಕೊಂಡಿದ್ದೀನಿ ಸಿಪ್ಪೆ ಸಮೇತ. ಒಂದು ದೊಡ್ಡ ಈರುಳ್ಳಿನ ಕಟ್ ಮಾಡಿ ಇಟ್ಟಿದ್ದೀನಿ ಕಟ್ ಮಾಡಿ ಇಟ್ಟಿದ್ದೀನಿ. ಒಂದು ದೊಡ್ಡ ನಲ್ಲಿಕಾಯಿ ಗಾತ್ರಷ್ಟು ಹುಣಸೆಹಣ್ಣನ್ನು ತೊಗೊಂಡಿದ್ದೀನಿ. ಒಂದು ಟೊಮೆಟೊ ಹಣ್ಣು ಫ್ರೈ ಮಾಡೋದಕ್ಕೆ. ಹಾಗೆಯೇ ಒಂದು ಹತ್ತು ಕಾಳಷ್ಟು ಮೆಣ್ ಮೆಂತ್ಯ, ಇದು ಜಾಸ್ತಿನೂ ಹಾಕ್ಕೋಬಾರ್ದು, ಒಂದು ಹತ್ತು ಕಾಳಷ್ಟು ಹಾಕ್ಕೋಬೇಕು. ಹುಳಿ ಸಾರಿಗೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಮೀನು ಸಾರಿಗಾಗಲಿ ಹುಳಿ ಸಾರಿಗಾಗಲಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಫ್ರೈ ಮಾಡೋದಕ್ಕೆ. ಒಂದು ಕಾಲು ಸ್ಪೂನ್ ಆಗೋಷ್ಟು ಜೀರಿಗೆ ತೊಗೊಂಡಿದ್ದೀನಿ ಇದು ಫ್ರೈ ಮಾಡೋದಕ್ಕೆ. ಇದೆಲ್ಲ ಇಷ್ಟೆಲ್ಲ ಫ್ರೈ ಮಾಡೋದಕ್ಕೆ ಸಾಂಬಾರು ಪುಡಿ ಮನೇಲಿ ಮಾಡಿರೋದು ಒಂದು ಎರಡು ಸ್ಪೂನ್ ಆಗೋಷ್ಟು ತೊಗೊಂಡಿದ್ದೀನಿ. ಈಗ ನಾನು ಇದನ್ನೆಲ್ಲ ಫ್ರೈ ಮಾಡ್ಕೊತೀನಿ. ಈಗ ನಾನು ಕುಕ್ಕರಲ್ಲಿ ಕಾಳು ಬೇಯಿಸ್ಕೊತಾ ಇಲ್ಲ, ಒಂದು ಬಟ್ಲಲ್ಲಿ ಬಿಸಿನೀರು ಇಟ್ಕೊಂಡಿದ್ದೀನಿ ಆಲ್ರೆಡಿ ನಾನು. ಕಾಳು ಬೇಯೋದು ಲೇಟ್ ಆಗುತ್ತಂತ ಈಗ ಬಿಸಿ ಆಗಿದೆ, ನಾನು ಕಾಳು ಹಾಕ್ತಾಯಿದ್ದೀನಿ. ನೋಡಿ, ಒಂದು ಕೆ ಜಿ ಕಾಳಷ್ಟು ನಾನು ಈ ಬಿಸಿನೀರಿಗೆ ಹಾಕಿ ಬೇಯಿಸ್ಕೊತೀನಿ. ಈಗ ಕೊತ್ತಂಬರಿ ಸೊಪ್ಪನ್ನು ಸಹ ಇದರಲ್ಲೇ ಹಾಕಿ ಬೇಯಿಸ್ಕೊತೀನಿ. ಇದ್ರ ಸುವಾಸನೆ ಎಲ್ಲ ಈ ಕಾಳಿಗೆ ಹಿಡಿಯುತ್ತೆ. ರುಬ್ಬೋದಕ್ಕೆ ತೊಗೊಳ್ತೀನಿ ನಾನು. ಈಗ ಪ್ಲೇಟ್ ಮುಚ್ಚಿ ಸ್ವಲ್ಪ ಹೊತ್ತು ಬೇಯಿಸ್ತೀನಿ ಕಾಳು ಬೇಯೋ ತನಕ. ಕಾಳು ಬೇಯ್ತಿದೆ ಸ್ನೇಹಿತರೆ. ನಾನು ಇದು ಪಾತ್ರೆ ಎತ್ತಿ ಇನ್ನೊಂದು ಸ್ಟವ್ ಮೇಲೆ ಶಿಫ್ಟ್ ಮಾಡಿ ಮತ್ತು ಮಸಾಲೆಗೆ ಫ್ರೈ ಮಾಡ್ಕೊತೀನಿ. ಈಗ ಈಗ ನಾನು ಬಾಣಲೆ ಇಟ್ಟಿದ್ದೀನಿ, ಎಣ್ಣೆ ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿದ್ದೀನಿ. ಈಗ ನಾನು ಮೆಂತ್ಯ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಬಿಸಿ ಆಗಿದೆ, ಒಂದು ಹತ್ತು ಕಾಳಿದೆ, ಜಾಸ್ತಿ ಇಲ್ಲ, ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ಈಗ ನಾನು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಸಾಂಬಾರು ಪುಡಿಯಲ್ಲೇ ಇದು ಇದೆ, ಖಾರ ಇದೆ. ಒಂದು ಟೊಮೆಟೊ ಕಟ್ ಮಾಡಿ ಹಾಕ್ತಾಯಿದ್ದೀನಿ ಫ್ರೈ ಮಾಡೋದಕ್ಕೆ.
ಈಗ ಈರುಳ್ಳಿ ಟೊಮಾಟೊ ಫ್ರೈ ಆಗಿದೆ ಸ್ನೇಹಿತರೆ. ನಾನೀಗ ಜೀರಿಗೆನ ಹಾಕ್ತಾಯಿದ್ದೀನಿ. ಲಾಸ್ಟ್ಗೆ ಜೀರಿಗೆ ಮತ್ತು ಹುಣಸೆಹಣ್ಣು ಹುಣಸೆಹಣ್ಣು ಹಾಕಿ ಫ್ರೈ ಮಾಡೋದ್ರಿಂದ ಹಸಿ ಸ್ಮೆಲ್ ಇರೋಲ್ಲ ಹುಣಸೆಹಣ್ಣು, ಹುಳಿ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಸೇರಿಸಿ ಫ್ರೈ ಮಾಡ್ಕೊತೀನಿ. ಒಂದೆರಡು ಒಂದು ನಿಮಿಷ ಇದನ್ನು ಹಾಕಿ, ಹುಣಸೆಹಣ್ಣು ಹಾಕಿ ಈ ಥರ ಫ್ರೈ ಮಾಡ್ಕೊಳೋದ್ರಿಂದ ಹುಳಿ ಹಸಿ ವಾಸನೆ ಹೋಗಿ ತುಂಬ ಚೆನ್ನಾಗಿರುತ್ತೆ ಸ ಟೇಸ್ಟು. ಈಗ ಫ್ರೈ ಆಗಿದೆ. ಇದನ್ನು ತಣ್ಣಗಾಗೋದು ಬಿಡ್ತೀನಿ, ಸ್ಟವ್ ಆಫ್ ಮಾಡಿ. ಈಗ ಹದಿನೈದು ನಿಮಿಷ ಬೆಂದಿದೆ ಸ್ನೇಹಿತರೆ ಕಾಳು. ಈಗ ಬೆಂದಿದೆ ಅಂತ ನೋಡ್ತೀನಿ. ರುಬ್ಬೋದಕ್ಕೆ ಕೊತ್ತಂಬರಿ ಸೊಪ್ಪು, ಇನ್ನೂ ಒಂಚೂರು ಬೇಯಬೇಕು. ಈಗ ನಾನು ರುಬ್ಬೋದಕ್ಕೆ ಸ್ವಲ್ಪ ಕಾಳು ಕೊತ್ತಂಬರಿ ಸೊಪ್ಪನ್ನ ತೊಗೊತೀನಿ. ಒಂದು ಮುಕ್ಕಾಲು ಚೌಟಾಗೋಷ್ಟು ಕಾಳು ತೊಗೊಂಡಿದ್ದೀನಿ. ಬೇಯಕ್ಕೆ ಹಾಕಿದ್ದು ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ. ಈಗ ಈಗ ನಾನು ಉಪ್ಪು ಹಾಕ್ತೀನಿ. ಕಾಳಿಗೆ ಸ್ವಲ್ಪ ಉಪ್ಪಿಡಿಲಿ. ಬರೀ ಕಾಳಲ್ಲೇ ಮಾಡ್ತಾಯಿದ್ದೀನಿ, ಬದನೆಕಾಯಿ ಆಲೂಗಡ್ಡೆ ಏನೂ ಇಲ್ಲ, ಬರೀ ಕಾಳಲ್ಲಿ ಮಾಡ್ತಾಯಿದ್ದೀನಿ. ಉಪ್ಪು ಹಾಕ್ತಾಯಿದ್ದೀನಿ. ನಾವು ಸಾರಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ತಾಯಿದ್ದೀನಿ. ಇನ್ನು ಸ್ವಲ್ಪ ಬೇಯಲಿ. ನಾನೀಗ ಎಲ್ಲ ಮಸಾಲೆನ ರುಬ್ಕೊಳ್ತೀನಿ. ಈಗ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ಸ್ನೇಹಿತರೆ. ಒಂದೊಂದಾಗಿ ನಾನು ಎಲ್ಲ ಮಸಾಲೆ ಐಟಮ್ ಹಾಕ್ಕೊಂಡು ಮಸಾಲೆ ರುಬ್ಕೊಳ್ತೀನಿ. ನೋಡಿ, ಈಗ ನಾನು ಕೊಬ್ಬರಿ ಹಾಕ್ಕೊತಾ ಇದ್ದೀನಿ. ತುರಿದಿಟ್ಟಿರೋಂಥ ಕಾಲು ಚಿಪ್ಪನಾಗೋಷ್ಟು ಕೊಬ್ಬರಿನ ಹಾಕ್ಕೊತಾ ಇದ್ದೀನಿ. ಈಗ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಫ್ರೈ ಮಾಡಿರೋ ಈ ಪದಾರ್ಥಗಳನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ, ಟೊಮೆಟೊ, ಜೀರಿಗೆ, ಹುಣಸೆಹಣ್ಣು ಮತ್ತು ಮೆಂತ್ಯ ಹಾಕ್ಕೊಂಡಿದ್ದೀನಿ ಒಂದು ಹತ್ತು ಕಾಳಾಗೋಷ್ಟು. ಇದನ್ನೆಲ್ಲ ಈಗ ಸೇರಿಸ್ಕೊಂಡಿದ್ದೀನಿ. ಈಗ ಸಾಂಬಾರು ಪುಡಿ ಸೇರಿಸ್ಕೊತಾ ಇದ್ದೀನಿ, ನಾನು ಮನೇಲಿ ಮಾಡಿರೋ ಸಾಂಬಾರು ಪುಡಿ. ಈಗ ಕಾಳು ಮತ್ತು ಕೊತ್ತಂಬರಿ ಸೊಪ್ಪು ಬೇಯಿಸ್ಕೊಂಡಿರೋದನ್ನು ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ನೀರು ಎಷ್ಟು ಹಿಡಿಸುತ್ತೋ ಅಷ್ಟು ಹಾಕ್ಕೊಂಡು ನಾವು ನುಣ್ಣಕ್ಕೆ ರುಬ್ಕೊತೀನಿ. ಈಗ ಈಗ ಪ್ಲೇಟ್ ತೆಗೆದು ನೋಡ್ತೀನಿ ಬೆಂದಿದೆಯಾ ಅಂತ. ಬೆಂದಿದೆ ಸ್ನೇಹಿತರೆ, ಚೆನ್ನಾಗಿ ಬೆಂದಿದೆ ಕಾಳು. ಈಗ ನಾನು ನೈಸಾಗಿ ಈ ಥರ ರುಬ್ಕೊಂಡಿದ್ದೀನಿ ಮಸಾಲೆನ. ಈಗ ಮಸಾಲೆ ಸೇರಿಸ್ತಾ ಇದ್ದೀನಿ. ಈಗ ನಾನು ಜಾರ್ಗೆ ಸ್ವಲ್ಪ ನೀರು ಹಾಕಿ ಅದನ್ನು ಸೇರಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡ್ಕೊಳ್ಳಿ, ನೀರು ಎಷ್ಟು ಬೇಕೋ, ಸಾರು ಎಷ್ಟು ಗಟ್ಟಿ ಬೇಕೋ ನೋಡಿಕೊಂಡು ನೀರು ಸೇರಿಸ್ಕೊಬೇಕು. ಇದು ಕಾಳು ಸ್ವಲ್ಪ ಬೆಂದು ಮಸಾಲೆಯಲ್ಲಿ ಹುಳಿ, ಉಪ್ಪು, ಹುಳಿ ಎಲ್ಲ, ಖಾರ ಎಲ್ಲ ಹಿಡಿಯೋ ತನಕ ಒಂದು ಐದು ನಿಮಿಷ ಬೇಯಿಸ್ಕೊತೀನಿ. ಉಪ್ಪು ಕರೆಕ್ಟಾಗಿದೆ, ನಾನು ಆವಾಗಲೇ ಕರೆಕ್ಟಾಗಿ ಹಾಕ್ಬಿಟ್ಟಿದ್ದೀನಿ. ಈಗ ಟೇಸ್ಟ್ ನೋಡಿದೆ, ಕರೆಕ್ಟಾಗಿದೆ. ಒಂದು ಎರಡು ಕುದಿ ಬರಲಿ, ಆಮೇಲೆ ಒಗ್ಗರಣೆ ಮಾಡ್ತೀನಿ. ಈಗ ನೋಡ್ತೀನಿ ಬೆಂದಿದೆಯಾ ಸಾರು, ಕುದ್ದಿರೋ ಸಾಕಾ ಅಂತ. ಈಗ ಮಸಾಲೆ ಹಾಕಿದ್ಮೇಲೆ ಒಂದು ಐದು ನಿಮಿಷ ಕುದಿಸಿದ್ದೀನಿ. ಉಪ್ಪು ಖಾರ ಎಲ್ಲ ಹಿಡಿದಿರುತ್ತೆ ಈಗ ಕಾಳಿಗೆ. ಈಗ ನಾನು ಇದೊಂದು ಸೈಡ್ಗೆ ಇಟ್ಬಿಟ್ಟು ಒಗ್ಗರಣೆಗೆ ಇಡ್ತೀನಿ. ನಾನು ಅನ್ನ ಮುದ್ದೆಗೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇದು ದೋಸೆಗೇನು ತುಂಬ ಚೆನ್ನಾಗಿರುತ್ತೆ. dosa ಹಿಟ್ಟು ಏನಾದರೂ ಉಳಿದಿದ್ರೆ ಈ ಥರ ಕಾಳು ಹುಳಿ ಮಾಡಿದಾಗ ಚಟ್ನಿನೇ ಬೇಕಂತೇನಿಲ್ಲ, ಈ ಥರ ಹುಳಿಗೆ dosa ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ಒಗ್ಗರಣೆಗೆ ಬಾಣಲಿ ಇಟ್ಟಿದ್ದೀನಿ, ಬಿಸಿ ಆಗಲಿ ಸ್ವಲ್ಪ. ಈಗ ಬಾಣಲಿ ಕಾದಿದೆ, ನಾನೀಗ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನ್ ಆಗೋಷ್ಟು ಒಗ್ಗರಣೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಎಣ್ಣೆ ಬಿಸಿಯಾಗಿದೆ, ಅರ್ಧ ಸ್ಪೂನು ಸಾಸಿವೆ ಹಾಕ್ತಾಯಿದ್ದೀನಿ. ಈಗ ಸಾಸಿವೆ ಸಿಡಿತಾ ಇದೆ ಸ್ನೇಹಿತರೆ, ನಾನು ಕರಿಬೇವು ಸೊಪ್ಪು ಸ್ವಲ್ಪ ಹಾಕ್ತಾಯಿದ್ದೀನಿ. ಹಾಗೆಯೇ ಬೇಡಿಗೆ ಮೆಣಸಿನ್ಕಾಯಿ ಒಂದು ನಾಲ್ಕು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನಾನು ಈರುಳ್ಳಿ ಹಾಕ್ತಾಯಿಲ್ಲ ಒಗ್ಗರಣೆಗೆ. ಸ್ವಲ್ಪ ಫ್ರೈ ಆಗಲಿ ಇದು. ಈಗ ಮೆಣಸಿನ್ಕಾಯಿ ಗಮ್ಮಂತ ಫ್ರೈ ಆಗಿದೆ. ಒಂದು ಟೊಮಾಟೊ ಹಣ್ಣು ಕಟ್ ಮಾಡಿರೋದನ್ನು ಹಾಕ್ತಾಯಿದ್ದೀನಿ.
ಬೇಡಿಗೆ ಮೆಣಸಿನ್ಕಾಯಿ ಹಾಕಿದ್ರೆ ಘಮ ಘಮ ಅಂತ ಸುವಾಸನೆ ಬರ್ತಿದೆ. ಈ ಟೊಮಾಟೊ ಹಣ್ಣೆಲ್ಲ ಒಂದು ಅರ್ಧ ಫ್ರೈ ಆದರೆ ಸಾಕು. ಇದೇ ತರಕಾರಿ ಸ್ನೇಹಿತರೆ, ನಾನೇನು ತರಕಾರಿ ಹಾಕ್ತಾಯಿಲ್ಲ. ಟೊಮಾಟೊ ಹಣ್ಣು ಮತ್ತು ಬೆಳಗ್ಗೆ ಮೆಣಸಿನ್ಕಾಯಿ ತರಕಾರಿ, ಬರೀ ಕಾಳಲ್ಲಿ ಹುಳಿ ಮಾಡಿದ್ದೀನಿ. ಇನ್ನೂ ಕಾಳು ಸೀಸನ್ ಇನ್ನೂ ಇದೆ, ಅವರೆಕಾಳು ಸೀಸನ್ನು. ಮಾಡಿ ಈ ಥರ ತುಂಬಾ ಚೆನ್ನಾಗಿರುತ್ತೆ. ಫ್ರೈ ಆಗಿದೆ, ನಾನು ಇದು ಸಾರಿಗೆ ಹಾಕ್ತೀನಿ. ಒಗ್ಗರಣೆನ ಸೇರಿಸ್ತಾ ಇದ್ದೀನಿ ಸಾರಿಗೆ. ನೋಡಿ ಸ್ನೇಹಿತರೆ, ತುಂಬ ಟೇಸ್ಟಾಗಿರುವಂಥ ಕಾಳು ಹುಳಿ, ಅವು ಹಸಿ ಅವರೆಕಾಳು ಹುಳಿ ರೆಡಿ ಆಗಿದೆ. ನಾನು ಮುದ್ದೆ ಅನ್ನದ ಜೊತೆಗೆ ಮಾಡಿದ್ದೀನಿ. ನೀವು ಮಾಡಿ ಈ ಥರ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೇಗೆ ಹೇಗಿತ್ತು ಅಂತ ಮಾಡಿ, ಹೇಗಿತ್ತು ಅಂತ ಕಮೆಂಟ್ಸಲ್ಲಿ ತಿಳಿಸಿ. ನೋಡಿ, ಈ ಥರ ಆಗಿದೆ.